ಎಲ್ಲ ಕೇಳುಗ ಬಂಧುಗಳಿಗೂ ಶರಣು ಶರಣಾರ್ಥಿ. ಇವತ್ತು ನಾವು ವಿಶ್ವಗುರು ಬಸವಣ್ಣನವರ ಒಂದು ಬಹಳ ಆಳವಾದ ವಚನದ ಬಗ್ಗೆ ಮಾತಾಡೋಣ ಅಂತ ಇದ್ದೀವಿ.
ಹೌದು, ಖಂಡಿತ.
ನಮ್ಮತ್ರ ಬಸವಣ್ಣನವರ ವಚನಗಳ ವಿಶ್ಲೇಷಣೆಯ ಕೆಲವು ಮುಖ್ಯ ಭಾಗಗಳಿವೆ, ಅದನ್ನೇ ಆಧಾರವಾಗಿ ಇಟ್ಕೊಂಡಿದ್ದೀವಿ.
ಹ್ಮ್ ಹ್ಮ್
ಈ ವಚನದ ಮೂಲಕ ಆ ಹನ್ನೆರಡನೇ ಶತಮಾನದ ಸಮಾಜ ಹೇಗಿತ್ತು, ಮುಖ್ಯವಾಗಿ ಜಾತಿ ಪದ್ಧತಿ, ಆಮೇಲೆ ಪುರೋಹಿತಶಾಹಿ, ಇವುಗಳ ಬಗ್ಗೆ ಶರಣರ ನಿಲುವೇನಾಗಿತ್ತು?
ಹ್ಮ್ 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 ಅದೇ ಅಲ್ವಾ ಮುಖ್ಯ.
ಹೌದು, ಆ ಕಲ್ಯಾಣ ಚಳವಳಿಯ ನಿಜವಾದ ಆಶಯ ಏನು, ಇದನ್ನೆಲ್ಲ ಸ್ವಲ್ಪ ಅರ್ಥ ಮಾಡ್ಕೊಳ್ಳೋಣ.
ಹ್ಮ್ ಖಂಡಿತ.
ಹಾಗಾದ್ರೆ ಮೊದಲು ಆ ವಚನವನ್ನ ಒಮ್ಮೆ ಪೂರ್ತಿಯಾಗಿ ಕೇಳೋಣ, ಸ್ಪಷ್ಟವಾಗಿ, ಎಲ್ಲಿಯೂ ತಪ್ಪಿಲ್ಲದೆ. ಆ ಕರಿಯಾಕೃತಿಯ ಸೂಕರನ ಹೋಲಿಸಿದಡೆ ಆ ಕರಿಯಾಗಲರಿಯುವುದೇ, ಭೂನಾಗನಾಕೃತಿಯನ್ನು ವ್ಯಾಳೇಶನ ಹೋಲಿಸಿದಡೆ ವ್ಯಾಳೇಶನಾಗಲರಿಯುವುದೇ, ನಾನು ಭಕ್ತನಾದಡೇನಯ್ಯ ನಮ್ಮ ಕೂಡಲ ಸಂಗಮ ದೇವನ ಸದ್ಭಕ್ತರ ಹೋಲಲರಿವೆನೆ.
ಹ್ಮ್
ಸರಿ, ಕೇಳೋಕೆ ತುಂಬ ಸರಳ ಅನ್ಸುತ್ತಲ್ವಾ?
ಹ್ಮ್
ಆದರೆ ಇದರ ಅರ್ಥ ಓಹ್ ತುಂಬ ಗಹನವಾಗಿದೆ.
ಹ್ಮ್ ಹೌದು, ನಿಜಕ್ಕೂ. ಇದರಲ್ಲಿ ಬಸವಣ್ಣನವರು ಬಳಸೋ ಆ ಹೋಲಿಕೆಗಳೇ ಇದೆಯಲ್ಲ, ಅದೇ ಅದ್ಭುತ.
ಹೌದು.
ಮೊದಲ ಸಾಲು ನೋಡಿ, ಆ ಕರಿಯಾಕೃತಿಯ ಸೂಕರನ ಹೋಲಿಸಿದಡೆ ಆ ಕರಿಯಾಗಲಿರುವುದೇ. ಅಂದ್ರೆ ಕರಿ ಅಂದ್ರೆ ಆನೆ, ಸೂಕರ ಅಂದ್ರೆ ಹಂದಿ.
ಹ್ಮ್
ಒಂದು ಹಂದಿ ಆನೆಯ ಆಕಾರ ತಾಳಿದ್ರೆ, ಆನೆ ಥರ ಕಾಣಿಸಿದ್ರೆ ಅದು ನಿಜವಾಗ್ಲೂ ಆನೆ ಆಗ್ಬಿಡುತ್ತಾ? ಆನೆಯ ಗುಣ, ಆನೆಯ ಶಕ್ತಿ ಬರುತ್ತಾ?
ಸಾಧ್ಯವೇ ಇಲ್ಲ.
ಖಂಡಿತ ಇಲ್ಲ. ಅದೇ ಥರ ಎರಡನೇ ಹೋಲಿಕೆ, ಭೂನಾಗನಾಕೃತಿಯನ್ನು ವ್ಯಾಳೇಶನ ಹೋಲಿಸಿದಡೆ ವ್ಯಾಳೇಶನಾಗಲಿರುವುದೇ. ಭೂನಾಗ ಅಂದ್ರೆ ನಮ್ಮ ಭೂಮಿ ಮೇಲಿರೋ ಸಾಮಾನ್ಯ ಹಾವು.
ಹೌದು.
ವ್ಯಾಳೇಶ ಅಂದ್ರೆ ಆದಿಶೇಷ, ಸರ್ಪರಾಜ.
ಹೌದು.
ಈಗ ಒಂದು ಸಾಮಾನ್ಯ ಹಾವು ಆದಿಶೇಷನ ಥರ ಕಾಣಿಸ್ಕೊಂಡು ತಕ್ಷಣ ಅದು ಆದಿಶೇಷ ಆಗೋಕಾಗುತ್ತಾ? ಅದರ ದೈವತ್ವ ಬರುತ್ತಾ?
ಖಂಡಿತ ಇಲ್ಲ. ಕೇವಲ ಆಕಾರದಿಂದೇನು ಪ್ರಯೋಜನ?
ಅದೇ ಬಸವಣ್ಣನವರು ಇದೇ ಪಾಯಿಂಟ್ ಹೇಳ್ತಿರೋದು. ಅಂದ್ರೆ ಹೊರಗಿನ ರೂಪ, ಆಕಾರ, ನಾವು ಹೇಗೆ ಕಾಣಿಸಿತ್ತೀವಿ ಅನ್ನೋದು ನಮ್ಮ ನಿಜವಾದ ಗುಣವನ್ನ, ನಮ್ಮ ಒಳಗಿನ ಸತ್ವವನ್ನ ಬದಲಾಯಿಸೋಕಾಗಲ್ಲ.
ಹ್ಮ್ ಬಹಳ ಸ್ಪಷ್ಟವಾಗಿದೆ ಇದು.
ಹೊರಗಿನ ವೇಷಕ್ಕೂ ಒಳಗಿನ ಸತ್ವಕ್ಕೂ ಸಂಬಂಧ ಇಲ್ಲ ಅಂತ.
ನಿಜ. ಹಾಗಾದ್ರೆ ಈ ಎರಡು ಉದಾಹರಣೆಗಳ ನಂತರ ಬಸವಣ್ಣನವರು ತಮ್ಮ ಬಗ್ಗೆ ಹೇಳ್ಕೊಳೋಕ್ ಬರ್ತಾರೆ ನೋಡಿ. ನಾನು ಭಕ್ತನಾದಡೇನಯ್ಯ ನಮ್ಮ ಕೂಡಲ ಸಂಗಮ ದೇವನ ಸದ್ಭಕ್ತರ ಹೋಲಲರಿವೇನೆ. ಇದು ಹೇಗೆ ಆ ಹಿಂದಿನ ಹೋಲಿಕೆಗಳಿಗೆ ಕನೆಕ್ಟ್ ಆಗುತ್ತೆ? ಏನಿದ್ರ ಅರ್ಥ?
ಆ ಇದೇ ವಚನದ ಕ್ಲೈಮ್ಯಾಕ್ಸ್ ಅಂತ ಹೇಳ್ಬಿಡು. ಇಲ್ಲಿ ಬಸವಣ್ಣನವರ ವಿನಯ ಎದ್ದು ಕಾಣುತ್ತೆ, ಅಸಾಧಾರಣವಾದ ವಿನಯ.
ಹೌದು.
ಮೊದ್ಲು ಅವರು ಒಂದು ಸಾಮಾನ್ಯ ನಿಯಮ ಹೇಳಿದ್ರು, ರೂಪ ಮುಖ್ಯ ಅಲ್ಲ, ಸತ್ವ ಮುಖ್ಯ ಅಂತ. ಆಮೇಲೆ ಅದನ್ನ ತಮಗೇ ಅನ್ವಯಿಸ್ಕೊಳ್ತಾರೆ. ಅವ್ರು ಹೇಳೋದೇನಪ್ಪಾ ಅಂದ್ರೆ, ಲೋಕದ ದೃಷ್ಟಿಯಲ್ಲಿ ನಾನು ಭಕ್ತ ಇರಬಹುದು, ಎಲ್ಲರೂ ನನ್ನನ್ನ ಶರಣ ಭಕ್ತ ಅಂತ ಕರಿಬಹುದು, ಇದೊಂದು ನನಗೆ ಸಿಕ್ಕಿರೋ ಹೆಸರು, ಒಂದು ಲೇಬಲ್ ಅಷ್ಟೇ.
ಹ್ಮ್
ಆದರೆ ನನ್ನ ದೇವರು ಕೂಡಲಸಂಗಮ ದೇವರಿದಾನಲ್ಲ, ಅವನ ನಿಜವಾದ ಭಕ್ತರು ಅಂದ್ರೆ ಸದ್ಭಕ್ತರು ಇದಾರಲ್ಲ.
ಓ, ಭಕ್ತ ಬೇರೆ ಸದ್ಭಕ್ತ ಬೇರೆ ಅಂತಾರ?
ಹೌದು, ಅದೇ ಮುಖ್ಯವಾದ ವ್ಯತ್ಯಾಸ. ಆ ಸದ್ಭಕ್ತರ ಅನುಭವದ ಮಟ್ಟ, ಅವರ ಒಳಗಿನ ಶುದ್ಧತೆ, ಅವರ ಶರಣಾಗತಿ ಇದೆಯಲ್ಲ, ಅದರ ಮುಂದೆ ನಾನು ಏನೂ ಅಲ್ಲ, ನನ್ನನ್ನ ಹೋಲಿಕೆ ಮಾಡ್ಕೊಡಕ್ಕೆ ಸಾಧ್ಯನೇ ಇಲ್ಲ.
ಅಬ್ಬಾ,
ಇದು ಅವರ ಭಾವನೆ. ನೋಡಿ, ಭಕ್ತ ಅನ್ನೋದು ಒಂದು ಸಾಮಾಜಿಕ ಗುರುತು ಅಷ್ಟೇ ಇರಬಹುದು, ಒಂದು ಪದವಿ ತರಹ, ಹೌದು, ಹೊರಗಿನ ಲಕ್ಷಣ.
ಹೊರಗಿನ ಲಕ್ಷಣ.
ಆದ್ರೆ ಸದ್ಭಕ್ತ ಅನ್ನೋದು ಒಳಗಿನ ಸ್ಥಿತಿ. ಅದು ಬರೀ ನಂಬಿಕೆ ಅಲ್ಲ, ಅದು ಅನುಭವ, ಅರಿವು, ನಡೆನುಡಿಯಲ್ಲಿರೋ ಪರಿಶುದ್ಧತೆ, ಅಹಂಕಾರವನ್ನೇ ಬಿಟ್ಟ ಸ್ಥಿತಿ.
ಹ್ಮ್
ಅದು ವೇಷಭೂಷಣದಲ್ಲಿ, ಆಚರಣೆಯಲ್ಲಿ ಕಾಣೋಲ್ಲ, ಅದು ಅಂತರಂಗದಲ್ಲಿ ಅನುಭವ ಆಗ್ಬೇಕು. ಹಾಗಾಗಿ ಬಸವಣ್ಣನವರ ಪ್ರಶ್ನೆ, ನಾನು ಭಕ್ತನ ರೂಪದಲ್ಲಿದ್ದೀನಿ ಸರಿ, ಆದ್ರೆ ನಿಜವಾದ ಸದ್ಭಕ್ತರ ಆ ಸಾರ, ಆ ಸತ್ವ ನನ್ನಲ್ಲಿದ್ಯಾ ಅಂತ ತಮ್ಮನ್ನೇ ಪ್ರಶ್ನಿಸ್ಕೊಳ್ತಿದ್ದಾರೆ.
ಇದು ಇದು ನಿಜಕ್ಕೂ ಆಳವಾದ ಆತ್ಮವಿಮರ್ಶೆ. ಅಂದ್ರೆ ಭಕ್ತ ಅನ್ನೋದು ಆ ಕರಿಯಾಕೃತಿಯ ಸೂಕರ ತರಹ ಒಂದು ಬಾಹ್ಯ ರೂಪ ಆದ್ರೆ, ಸದ್ಭಕ್ತ ಅನ್ನೋದು ನಿಜವಾದ ಆನೆಯ ಒಳಗಿನ ಸತ್ವದ ತರಹ.
ಹೌದು, ಕರೆಕ್ಟ್.
ಹಾಗಾದ್ರೆ ಈ ವಿಚಾರವನ್ನ ನಾವು ಆ ಹನ್ನೆರಡನೇ ಶತಮಾನದ ಸಮಾಜಕ್ಕೆ ಹೇಗೆ ಜೋಡಿಸಬಹುದು? ಈ ವಿನಯ, ಈ ಅಂತರಂಗದ ಪ್ರಾಮುಖ್ಯತೆ, ಇದು ಅಂದಿನ ಜಾತಿ ವ್ಯವಸ್ಥೆ, ಪುರೋಹಿತಶಾಹಿ ಬಗ್ಗೆ ಏನ್ ಹೇಳುತ್ತೆ?
ಒಳ್ಳೆ ಪ್ರಶ್ನೆ ಕೇಳಿದ್ರಿ. ಇದನ್ನ ಅರ್ಥ ಮಾಡ್ಕೋಬೇಕು ಅಂದ್ರೆ ನಾವು ಸ್ವಲ್ಪ ಆ ಕಾಲಕ್ಕೆ ಹೋಗ್ಬೇಕು. ಹನ್ನೆರಡನೇ ಶತಮಾನದ ಸಮಾಜ ಅಂದ್ರೆ ಅದು ಜಾತಿ ಆಧಾರದ ಮೇಲೆ ತುಂಬಾನೇ ಕಟ್ಟುನಿಟ್ಟಾಗಿತ್ತು.
ಹೌದು, ಕೇಳಿದ್ದೀವಿ.
ವರ್ಣಾಶ್ರಮ ಧರ್ಮದ ಹೆಸರಲ್ಲಿ ಒಬ್ಬ ವ್ಯಕ್ತಿ ಯಾವ ಕುಲದಲ್ಲಿ ಹುಟ್ಟಿದಾನೋ ಅದೇ ಅವನ ಸ್ಥಾನಮಾನ, ಅವನ ಕೆಲ್ಸ, ಅವನಿಗೆ ಜ್ಞಾನ ಸಿಗುತ್ತೋ ಇಲ್ವೋ, ಪೂಜೆ ಮಾಡ್ಬೋದಾ ಇಲ್ವಾ, ಎಲ್ಲವನ್ನೂ ನಿರ್ಧಾರ ಮಾಡ್ಬಿಡ್ತಿತ್ತು.
ಹುಟ್ಟಿನಿಂದಲೇ ಎಲ್ಲವೂ ಫಿಕ್ಸ್ ಆಗ್ತಿತ್ತು.
ಹೌದು, ಮೇಲ್ಜಾತಿಯಲ್ಲಿ ಹುಟ್ಟಿದವನಿಗೆ ಯಾವ ಯೋಗ್ಯತೆ ಇಲ್ಲದಿದ್ರೂ ಗೌರವ, ಕೆಳಜಾತಿಯಲ್ಲಿ ಹುಟ್ಟಿದವನು ಎಷ್ಟೇ ಬುದ್ಧಿವಂತನಿದ್ರೂ ಅವನಿಗೆ ಅವಮಾನ.
ಹ್ಮ್
ಇದರ ಜೊತೆಗೆ ಪುರೋಹಿತಶಾಹಿ ಅಂದ್ರೆ ಪೂಜಾರಿಗಳ ವರ್ಗ, ಅವರದ್ದೇ ಪ್ರಾಬಲ್ಯ. ಸಂಸ್ಕೃತ ಗೊತ್ತಿರೋರು, ವೇದ ಓದೋರು, ಪೂಜೆ ಮಾಡಿಸೋಲು, ಇವರೆಲ್ಲ ತಾವೇ ಶ್ರೇಷ್ಠರು ಅಂದ್ಕೊಂಡಿದ್ರು.
ದೇವಲ ಮತ್ತು ಜನರ ಮಧ್ಯ ತಾವೇ ಇದ್ದೀವಿ ಅಂತ ತೋರಿಸ್ಕೊಡ್ತಿದ್ರು.
ಅದೇ ಅವರ ಸಾಮಾಜಿಕ ಅಧಿಕಾರ ಜಾಸ್ತಿ ಇತ್ತು. ಈ ವ್ಯವಸ್ಥೆಯಲ್ಲಿ ಒಬ್ಬನ ಒಳಗಿನ ಭಕ್ತಿ, ಅವನ ಒಳ್ಳೆ ನಡತೆಗಿಂತ ಅವನು ಯಾವ ಜಾತಿ, ಯಾವ ಪೂಜೆ ಮಾಡ್ತಾನೆ ಅನ್ನೋದೇ ಮುಖ್ಯವಾಗಿತ್ತು.
ಇಂಥ ಒಂದು ಸನ್ನಿವೇಶದಲ್ಲಿ ಹುಟ್ಟೇ ಎಲ್ಲವನ್ನೂ ನಿರ್ಧರಿಸುವಾಗ ಬಸವಣ್ಣನವರ ಈ ವಚನ ಎಷ್ಟು ಕ್ರಾಂತಿಕಾರಿಯಲ್ವಾ?
ಖಂಡಿತವಾಗಿಯೂ ಇದು ನೇರವಾಗಿ ಆ ವ್ಯವಸ್ಥೆಯ ತಳಪಾಯಕ್ಕೆ ಪೆಟ್ಟುಕೊಡುತ್ತೆ. ಬಸವಾದಿ ಶರಣರ ಕಲ್ಯಾಣ ಚಳುವಳಿ ಇದೇ ಅಸಮಾನತೆ, ಇದೇ ಶೋಷಣೆ, ಇದೇ ಡಾಂಭಿಕತೆಯ ವಿರುದ್ಧ ಹೋರಾಡಿದ್ದು.
ಹೌದು, ಕಾಯಕವೇ ಕೈಲಾಸ.
ಹೌದು, ಕಾಯಕವೇ ಕೈಲಾಸ ಅಂದ್ರು. ಅಂದ್ರೆ ಯಾವುದೇ ಕೆಲಸ ಕೀಳಲ್ಲ, ಪ್ರತಿಯೊಂದು ವೃತ್ತಿಗೂ ಗೌರವ ಇದೆ, ಶ್ರಮವೇ ಪೂಜೆ ಅಂದ್ರು.
ಹ್ಮ್.
ಹ್ಮ್.
ಇವನಾರವ ಇವನಾರವ ಎನಿಸದಿರಯ್ಯ, ಇವ ನಮ್ಮವ ಇವ ನಮ್ಮವ ಎನಿಸಯ್ಯ ಅಂದ್ರು. ಜಾತಿ ಭೇದವನ್ನೇ ಕಿತ್ತೆಸೆದ್ರು.
ಕುಲ ಕುಲವೆಂದು ಹೊಡೆದಾಡದಿರಿ.
ಹೌದು, ನಿಮ್ಮ ಕುಲದ ನೆಲೆಯನೇನಾದ್ರೂ ಬಲ್ಲಿರಾ ಅಂತ ಪ್ರಶ್ನೆ ಮಾಡಿದ್ರು. ಹುಟ್ಟಿನಿಂದ ಬರೋ ಹೆಗ್ಗಳಿಕೆಯನ್ನ ಪೂರ್ತಿ ತಿರಸ್ಕರಿಸಿದ್ರು. ಶರಣರ ಪ್ರಕಾರ ಒಬ್ಬ ವ್ಯಕ್ತಿ ಶ್ರೇಷ್ಠನಾಗೋದು ಹುಟ್ಟಿನಿಂದಲ್ಲ, ಅವನು ಮಾಡೋ ಪೂಜೆ ಪುನಸ್ಕಾರಗಳಿಂದಲ್ಲ, ಬದಲಾಗಿ ಅವನ ನೈತಿಕ ನಡತೆ ಅಂದ್ರೆ ಸದಾಚಾರ, ಅವನು ಸಮಾಜಕ್ಕೆ ಹೇಗೆ ನಡೀತಾನೆ, ಅವನ ಕಾಯಕ ನಿಷ್ಠೆ, ಅವನ ಒಳಗಿನ ಶುದ್ಧತೆ ಮತ್ತು ಅವನ ದೇವರ ಜೊತೆಗಿನ ನೇರವಾದ ಸಂಬಂಧ ಅಂದ್ರೆ ನಿಜವಾದ ಭಕ್ತಿ, ಇದರಿಂದಷ್ಟೇ ಅವನು ಶ್ರೇಷ್ಠ.
ಸದಾಚಾರ. ಓ.
ಈ ವಚನದಲ್ಲಿ ಬಸವಣ್ಣನವರು ತಮ್ಮ ವಿನಯದ ಮೂಲಕ ಇದೇ ತತ್ವವನ್ನ ಹೇಳ್ತಿದ್ದಾರೆ. ನಾನು ಭಕ್ತ ಅನ್ನೋ ಹಣಪಟ್ಟಿ ಹೊತ್ತಿರಬಹುದು, ಸರಿ, ಆದ್ರೆ ಅದೇ ನನ್ನ ಶ್ರೇಷ್ಠತೆಯಲ್ಲ. ನಿಜವಾದ ಶ್ರೇಷ್ಠತೆ ಇರೋದು ಸದ್ಭಕ್ತರಲ್ಲಿ. ಅಂದ್ರೆ ಯಾರ ಒಳಗಿನ ಆತ್ಮ ಶುದ್ಧವಾಗಿದೆಯೋ, ಯಾರು ನಿಜವಾಗಿ ಶರಣಾಗಿದಾರೋ, ಯಾರು ಜಾತಿ ಕುಲ ಲಿಂಗಭೇದ ಎಲ್ಲವನ್ನೂ ದಾಟಿ ನಿಂತಿದ್ದಾರೋ ಅವರಲ್ಲಿ.
ಹ್ಮ್.
ಹೀಗೆ ಹೇಳುವ ಮೂಲಕ ಅವರು ಪರೋಕ್ಷವಾಗಿ ಹುಟ್ಟಿನಿಂದ ಬರೋ ಶ್ರೇಷ್ಠತೆಯನ್ನ, ಪುರೋಹಿತರ ಮಧ್ಯಸ್ಥಿಕೆಯನ್ನ, ಹೊರಗಿನ ಆಡಂಬರವನ್ನ ಎಲ್ಲವನ್ನೂ ತಿರಸ್ಕರಿಸ್ತಿದ್ದಾರೆ. ಇದು ಲಿಂಗಾಯತ ಧರ್ಮದ ಮೂಲ ಆಶಯವೂ ಹೌದು. ಅಂತರಂಗ ಪರಿವರ್ತನೆ, ಅನುಭವಕ್ಕೆ ಪ್ರಾಮುಖ್ಯತೆ ಕೊಡೋದು.
ಅಂದ್ರೆ ಆ ವಚನದಲ್ಲಿ ಬರೋ ಕರಿ, ವ್ಯಾಳೇಶ, ಸದ್ಭಕ್ತ ಅನ್ನೋ ಪದಗಳು ಬರೀ ಹೋಲಿಕೆಗಳಲ್ಲ, ಅವು ಅಂದಿನ ಸಮಾಜದ ಮೌಲ್ಯಗಳನ್ನೇ ಪ್ರಶ್ನಿಸುವ ರೂಪಕಗಳು.
ಖಂಡಿತವಾಗಿಯೂ. ಅದಕ್ಕೆ ಹೇಳಿದ್ದು ಇದು ಬಹಳ ಆಳವಾದ ವಚನ ಅಂತ.
ನಿಜಕ್ಕೂ ಇದು ಗಮನಾರ್ಹ. ಶರಣರ ಚಳುವಳಿ ಬರೀ ಧಾರ್ಮಿಕ ಸುಧಾರಣೆ ಆಗಿರ್ಲಿಲ್ಲ, ಅದೊಂದು ದೊಡ್ಡ ಸಾಮಾಜಿಕ ಕ್ರಾಂತಿಯಾಗಿತ್ತು ಅನ್ನೋದಕ್ಕೆ ಇದು ಸಾಕ್ಷಿ.
ಹೌದು. ಸಮಾನತೆ, ಮಾನವೀಯತೆ, ವೈಯಕ್ತಿಕ ಅನುಭವ ಇದರ ಮೇಲೆ ಒಂದು ಹೊಸ ದೃಷ್ಟಿಯನ್ನೇ ಕಟ್ಟೋಕೆ ಪ್ರಯತ್ನ ಪಟ್ರು ಅವರು. ಈ ವಚನ ಆ ದೊಡ್ಡ ಹೋರಾಟದ ಒಂದು ಚಿಕ್ಕ ಆದರೆ ತುಂಬಾ ಶಕ್ತಿಯುತವಾದ ಪ್ರತಿಧ್ವನಿ.
ಈ ಮಾತುಕತೆ ನಮ್ಮನ್ನ ಯೋಚನೆಗೆ ಹಚ್ಚಿದೆ. ಈಗೊಂದು ಪ್ರಶ್ನೆ, ಈ ವಚನದ ಸಂದೇಶ ಬರೀ ಹನ್ನೆರಡನೇ ಶತಮಾನಕ್ಕೆ ಮಾತ್ರನಾ, ಅಥವಾ ಬಸವಣ್ಣನವರ ಈ ವಿನಯ, ಈ ಅಂತರಂಗದ ಬಗ್ಗೆ ಹೇಳೋ ಮಾತುಗಳು ನಮಗೆ ಇವತ್ತಿನ ಕಾಲಕ್ಕೂ ಅನ್ವಯಿಸುತ್ತವಾ?
ಖಂಡಿತ ಅನ್ವಯಿಸುತ್ತೆ. ಬಹುಶಃ ಹಿಂದಿಗಿಂತ ಇವತ್ತೇ ಇದರ ಅವಶ್ಯಕತೆ ಜಾಸ್ತಿ ಇದೆ ಅಂತನೂ ಹೇಳ್ಬೋದು.
ಹೌದಾ? ಯಾಕೆ?
ಯಾಕಂದ್ರೆ ಇವತ್ತು ನಾವು ಬದುಕಿರೋ ಜಗತ್ತನ್ನೇ ನೋಡಿ, ನಾವು ಒಬ್ಬ ವ್ಯಕ್ತಿಯನ್ನ ಹೇಗ್ ಅಳಿತೀವಿ?
ಹ್ಮ್.
ಅವನು ಹೇಗ್ ಕಾಣ್ತಾನೆ, ಯಾವ ಬಟ್ಟೆ ಹಾಕ್ತಾನೆ, ಯಾವ ಗಾಡಿ ಓಡಿಸ್ತಾನೆ, ಅವನ ಹತ್ರ ಇರೋ ಡಿಗ್ರಿ ಏನು, ಅವನ ಸೋಷಿಯಲ್ ಸ್ಟೇಟಸ್ಸು, ಅವನ ಹತ್ರ ಇರೋ ದುಡ್ಡು, ಅಥವಾ ಸೋಷಿಯಲ್ ಮೀಡಿಯಾದಲ್ಲಿ ಅವನು ತೋರ್ಸ್ಕೊಳ್ಳೋ ವ್ಯಕ್ತಿತ್ವ.
ಹೌದು, ಇದೇ ಮುಖ್ಯ ಆಗ್ಬಿಟ್ಟಿದೆ.
ಇದರ ಆಧಾರದ ಮೇಲೆ ನಿರ್ಧಾರ ಮಾಡೋದು ತುಂಬಾ ಜಾಸ್ತಿ ಆಗಿದೆ ಅಲ್ವಾ?
ನಿಜ.
ಆಡಂಬರಕ್ಕೆ ಮರುಳಾಗೋದು ಇದು ಇನ್ನೂ ಜೀವಂತವಾಗಿದೆ.
ಈ ವಚನ ನಮ್ಮನ್ನ ನೇರವಾಗಿ ಕೇಳುತ್ತೆ, ನಾವು ನಿಜವಾದ ಮೌಲ್ಯವನ್ನ ಎಲ್ಲಿ ಹುಡುಕ್ತಿದ್ದೇವೆ? ವ್ಯಕ್ತಿಯ ಒಳಗಿನ ಗುಣದಲ್ಲಿ, ಅವನ ಪ್ರಾಮಾಣಿಕತೆಯಲ್ಲಿ, ಅವನ ನೈತಿಕತೆಯಲ್ಲಿ, ಅವನ ಜ್ಞಾನದಲ್ಲಿ, ಸಮಾಜದ ಬಗ್ಗೆ ಅವನಿಗಿರೋ ಕಾಳಜಿಯಲ್ಲಿ, ಅಥವಾ ಬರೀ ಹೊರಗಿನ ಹೊಳಪಲ್ಲಿ, ತೋರಿಕೆಯಲ್ಲಿ, ಪದವಿಗಳಲ್ಲಿ?
ಹ್ಮ್ ಬಹಳ ಮುಖ್ಯವಾದ ಪ್ರಶ್ನೆ ಇದು.
ಸದ್ಭಕ್ತ ಅನ್ನೋ ಕಲ್ಪನೆಯನ್ನ ನಾವು ಇವತ್ತಿಗೆ ಅನ್ವಯಿಸೋದಾದ್ರೆ ಅದರ ಅರ್ಥ ನಿಜವಾದ ಮೌಲ್ಯ ಇರೋ ವ್ಯಕ್ತಿ ಅಂತ ಆಗ್ಬಹುದು. ಯಾರು ತಮ್ಮ ಕೆಲ್ಸವನ್ನ ಶ್ರದ್ಧೆಯಿಂದ ಮಾಡ್ತಾರೋ, ಯಾರು ಪ್ರಾಮಾಣಿಕರಾಗಿದ್ದಾರೋ, ಯಾರು ಬೇರೆಯವರ ಬಗ್ಗೆ ಕರುಣೆ ತೋರಿಸ್ತಾರೋ, ಯಾರು ಜ್ಞಾನವನ್ನ ಹುಡುಕ್ತಾರೋ, ಯಾರು ವಿನಯದಿಂದ ಇರ್ತಾರೋ ಅವರೇ ನಿಜವಾದ ಸದ್ಭಕ್ತರು.
ಹೌದು.
ಈ ವಚನ ನಮ್ಮನ್ನ ಒಮ್ಮೆ ನಮ್ಮೊಳಗೆ ನೋಡ್ಕೊಳ್ಳೋಕ್ ಹೇಳುತ್ತೆ. ನಾವು ಬರೀ ಭಕ್ತರಾಗೋಕೆ, ಹೊರಗಿನ ಗುರುತುಗಳನ್ನ ಪಡೆಯೋಕೆ ಟ್ರೈ ಮಾಡ್ತಿದೀವಾ, ಅಥವಾ ಸದ್ಭಕ್ತರಾಗೋಕೆ ಒಳಗಿನ ಮೌಲ್ಯಗಳನ್ನ ಬೆಳೆಸ್ಕೊಳ್ಳೋಕೆ ಟ್ರೈ ಮಾಡ್ತಿದೀವಾ? ಆನೆಯಂತೆ ಕಾಣೋ ಹಂದಿಗೆ ಮರುಳಾಗಬಾರ್ದು. ನಿಜವಾದ ಆನೆಯ ಗಾಂಭೀರ್ಯವನ್ನ ಗುರುತಿಸೋ ವಿವೇಕ ನಮಗೆ ಬೇಕು.
ನಿಜ ನಿಜ. ಹೊರಗಿನ ಆಕರ್ಷಣೆಗಳು ಜಾಸ್ತಿ ಇರೋ ಈ ಕಾಲದಲ್ಲಿ ಒಳಗಿನ ಸತ್ವವನ್ನ ಗುರುತಿಸೋದು, ಅದನ್ನ ಬೆಳೆಸ್ಕೊಳ್ಳೋದು ಹೇಗೆ ಅನ್ನೋದನ್ನ ಈ ವಚನ ಹೇಳ್ಕೊಡತ್ತೆ.
ಒಟ್ಟಾರೆಯಾಗಿ ಹೇಳೋದಾದ್ರೆ ಬಸವಣ್ಣನವರ ಈ ವಚನ ನೋಡೋಕೆ ಸರಳ ಅನ್ಸಿದ್ರೂ ಇದ್ರಲ್ಲಿ ಆಳವಾದ ವಿನಯ, ಆತ್ಮವಿಮರ್ಶೆ ಮತ್ತು ಹೊರಗಿನ ಆಡಂಬರದ ವಿಮರ್ಶೆ ಎಲ್ಲವೂ ಇದೆ.
ಹ್ಮ್
ಆ ಶಕ್ತಿಶಾಲಿ ರೂಪಕಗಳ ಮೂಲಕ ಹೊರಗಿನ ರೂಪಕ್ಕಿಂತ ಒಳಗಿನ ಸತ್ವವೇ ಶ್ರೇಷ್ಠ ಅನ್ನೋ ಸಂದೇಶವನ್ನ ಕೊಡುತ್ತೆ. ಮುಖ್ಯವಾಗಿ ಆ ಹನ್ನೆರಡನೇ ಶತಮಾನದ ಜಾತಿ ಆಧಾರಿತ ಮೇಲು ಕೀಳು ಸಮಾಜವನ್ನ, ಪುರೋಹಿತಶಾಹಿಯನ್ನ ಪ್ರಶ್ನಿಸಿದ ಶರಣ ಚಳುವಳಿಯ ಮೂಲ ತತ್ವಗಳನ್ನ, ಅಂದ್ರೆ ಹುಟ್ಟಿಗಿಂತ ಗುಣ ಮುಖ್ಯ, ಹೊರಗಿನ ಆಚರಣೆಗಿಂತ ಒಳಗಿನ ಶುದ್ಧತೆ ಮತ್ತು ನಿಜವಾದ ಭಕ್ತಿ ಮುಖ್ಯ ಅನ್ನೋದನ್ನ ಬಹಳ ಪರಿಣಾಮಕಾರಿಯಾಗಿ ನಮ್ ಮುಂದೆ ಇಡುತ್ತೆ.
ಹಾಗಾದ್ರೆ ಈ ವಚನದಿಂದ ನಾವು ಕಲಿಬೇಕಾದ ಪಾಠ ತುಂಬಾ ಸ್ಪಷ್ಟವಾಗಿದೆ. ನಮ್ಮ ದಿನನಿತ್ಯದ ಜೀವನದಲ್ಲಿ, ನಮ್ಮ ವ್ಯವಹಾರಗಳಲ್ಲಿ ನಾವು ಬರೀ ಹೊರಗಿನ ನೋಟಕ್ಕೆ, ಸ್ಥಾನಮಾನಕ್ಕೆ, ಅಧಿಕಾರಕ್ಕೆ, ದುಡ್ಡಿಗೆ ಮುರುಳಾಗದೆ ವ್ಯಕ್ತಿಯ ಒಳಗಿನ ಗುಣಗಳಿಗೆ, ಪ್ರಾಮಾಣಿಕತೆ, ಕರುಣೆ, ಜ್ಞಾನ, ಸೇವಾ ಮನೋಭಾವ, ವಿನಯ ಇವುಗಳಿಗೆ ಹೆಚ್ಚು ಬೆಲೆ ಕೊಡೋಕ್ ಪ್ರಯತ್ನಿಸೋಣ.
ಹೌದು, ಖಂಡಿತ.
ನಿಜವಾದ ಶ್ರೇಷ್ಠತೆ ಅಹಂಕಾರದಲ್ಲಿಲ್ಲ, ವಿನಯದಲ್ಲಿದೆ ಅನ್ನೋದನ್ನ ಈ ವಚನ ನಮಗೆ ಸದಾ ನೆನಪಿಸಲಿ. ನಮ್ಮ ಈ ಚರ್ಚೆ, ಈ ಚಿಂತನೆ ನಿಮಗೆಲ್ಲ ಇಷ್ಟವಾಗಿದೆ, ನಿಮ್ಮ ಜ್ಞಾನದ ಹಸಿವನ್ನ ಇನ್ನಷ್ಟು ಹೆಚ್ಚಿಸಿದೆ ಅಂತ ಭಾವಿಸ್ತೀವಿ. ಇಂತಹ ಆಳವಾದ ವಿಶ್ಲೇಷಣೆಗಳನ್ನ, ನಮ್ಮ ಪರಂಪರೆಯ ಸತ್ವವನ್ನ ನಿಮ್ಮ ಮುಂದೆ ತರೋ ನಮ್ಮ ಪ್ರಯತ್ನಕ್ಕೆ ನಿಮ್ಮೆಲ್ಲರ ಬೆಂಬಲ ಬೇಕು.
ಹೌದು, ನಿಮ್ಮ ಪ್ರೋತ್ಸಾಹ ನಮಗೆ ಬಹಳ ಮುಖ್ಯ.
ದಯವಿಟ್ಟು ನಮ್ಮ ಯೂಟ್ಯೂಬ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ನಮ್ಮನ್ನು ಪ್ರೋತ್ಸಾಹಿಸಿ ಅಂತ ವಿನಂತಿಸ್ಕೊಳ್ತೀವಿ. ಈಗ ಈ ಚರ್ಚೆಯನ್ನ ಮುಗಿಸೋ ಮುನ್ನ ಕೇಳುಗರು ಸ್ವಲ್ಪ ಯೋಚನೆ ಮಾಡೋಕೆ ಒಂದು ಪ್ರಶ್ನೆ.
ಹ್ಮ್
ನಮ್ಮ ವೈಯಕ್ತಿಕ ಜೀವನದಲ್ಲಿ, ನಮ್ಮ ಸುತ್ತಮುತ್ತಲಿನ ಸಮಾಜದಲ್ಲಿ ನಾವು ಪ್ರತಿದಿನ ಎದುರಿಸೋ ಕರಿಯಾಕೃತಿಯ ಸೂಕರಗಳು ಇರ್ತಾವಲ್ಲ, ಅಂದ್ರೆ ತೋರಿಕೆಯ ವ್ಯಕ್ತಿತ್ವಗಳು ಅಥವಾ ಭೂನಾಗನಾಕೃತಿಯ ವ್ಯಾಳೇಶಗಳು, ಅಂದ್ರೆ ಅಧಿಕಾರ ಅಥವಾ ಸ್ಥಾನಮಾನದ ಹುಸಿರೂಪಗಳು.
ಹೌದು ಹೌದು.
ಇವುಗಳನ್ನೆಲ್ಲ ದಾಟಿ ನಿಜವಾದ ಆನೆಯಂತಹ ಸತ್ವಯುತ ಮತ್ತು ವ್ಯಾಳೇಶನಂತಹ ಒಳಗಿನ ಶಕ್ತಿಯುಳ್ಳ ವ್ಯಕ್ತಿಗಳನ್ನ, ಮೌಲ್ಯಗಳನ್ನ ಗುರುತಿಸೋದು ಹೇಗೆ, ಅದನ್ನ ಗೌರವಿಸೋದು ಹೇಗೆ, ನಮ್ಮ ದೃಷ್ಟಿಯನ್ನ ಹೇಗೆ ಹರಿತ ಮಾಡ್ಕೊಳ್ಬಹುದು? ಇದರ ಬಗ್ಗೆ ಸ್ವಲ್ಪ ಯೋಚಿಸಿ.
ಒಳ್ಳೆ ಪ್ರಶ್ನೆ.
ಮತ್ತೊಮ್ಮೆ ಎಲ್ಲರಿಗೂ ಶರಣು ಶರಣಾರ್ಥಿ.
ಶರಣು ಶರಣಾರ್ಥಿ.